ಆಹಾ, ಘಮ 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 ಬರ್ತಿದ್ದೆ ರೀ. ಫುಲ್ ಬೆಣ್ಣೆ ಸ್ಮೆಲ್ ಇಲ್ಲಿಗೆ ಹೊಡಿತಿದೆ. ನಾನು ಇಂಟ್ರೋ ಇವಾಗಲೇ ತಗೋಬಿಡ್ತೇನೆ. ನಾನು ಫಸ್ಟ್ ಹೊಟ್ಟೆ ಹಸ್ತಿತ್ತು, ಸೊ ನಾವೇನು ಮಾಡಿದ್ವಿ, ಊಟ ಮಾಡಿಬಿಟ್ಟೆ ಆಲ್ರೆಡಿ. ಇವಾಗ ಏನು ವಿಷಯ ಏನು ಕತೆ ಅಂತ ಇವಾಗ ಹೇಳ್ತೀನಿ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಬಂದಿರೋದು ಮಾದಾಪುರದ ದಾವಣಗೆರೆ benne dose ತಿನ್ನಕ್ಕೆ. ನಮ್ಮ ಕರ್ನಾಟಕದಲ್ಲಿ ಹೆಂಗೆ ದಾವಣಗೆರೆ benne dose ಇದೆ, ಅದೇ ಒಂದು ಮೇನ್ ಔಟ್ಲೆಟ್ ಇಲ್ಲಿ ಕೂಡ ಓಪನ್ ಆಗಿದೆ. ತಟ್ಟೆ ಪೂರ್ತಿ ಖಾಲಿ ಮಾಡಿಬಿಟ್ಲಿ. ಹೊಟ್ಟೆ ಹಸ್ದಿತ್ತು, ಸೊ ಖಾಲಿ ಆಗುತ್ತೆ.
ಕ್ಲೀನ್ ಸ್ವೀಪ್ ಮಾತ್ರ ಇದೆ ಅನ್ಸುತ್ತೆ.
ಏನು? ಹಾಂ, ಕ್ಲೀನ್ ಸ್ವೀಪ್.
ಕ್ಲೀನ್ ಸ್ವೀಪ್ ಏನಿಲ್ಲ, ಅದು ಚಟ್ನಿ ಬಿಡಿ, ಚಟ್ನಿ ನೆಕ್ಕು ಅಲ್ಲಿ ಅದು ಅವಾಗ ಕ್ಲೀನ್ ಸ್ವೀಪ್ ಅದು.
ಬಂದಿರೋದು ಚಟ್ನಿ ತಿನ್ನಕ್ಕೆ, ದೋಸೆ ತಿನ್ನಕ ಮಾರ್ರೆ.
ದೋಸೆ ತಿನ್ನಕ್ಕೆ ತಾನೇ.
ಇವು ನೋಡಲಿ, ಇದು ತಿಂದಿಲ್ಲ, ಏನು ತಿಂದಿಲ್ಲ.
ಅವನು ಎರಡು ಬಿಟ್ಟಿದ್ದಾನೆ.
ದಾವಣಗೆರೆ benne dose ಇದು ಮಾದಾಪುರ ರೋಡ್ ಇದು. ಸೊ ಇಷ್ಟು ಓಪನ್ ಸ್ಪೇಸ್ ಇದೆ ನೋಡಿ. ನಾಲ್ಕು ಪ್ಲೇಟ್ ದಾವಣಗೆರೆ benne dose ಹೇಳಿದ್ದೀವಿ,
ಮತ್ತೆ ನನ್ನ ಮಗ ರೆಕಾರ್ಡ್ ಮಾಡ್ತಾವನೆ ಸುಮ್ಮನೆ.
ನಾಲ್ಕು ದೋಸೆ ಹೇಳಿದ್ದೀವಿ. ಒನ್ ಟ್ವೆಂಟಿ ರುಪೀಸ್ ಅಂತೆ. ಒಂದು ಪ್ಲೇಟಿಗೆ ಒನ್ ಟ್ವೆಂಟಿ ರುಪೀಸು, ನಾಲ್ಕು ಪ್ಲೇಟಿಗೆ ಫೋರ್ ಏಯ್ಟಿ ರುಪೀಸ್ ಆಗಿದೆ.
ಇವತ್ತೊಂದು ನಾಲ್ಕು ದೋಸೆ ತಿಂದ್ಬಿಡ್ತೀನಿ ನಾನು ಇವತ್ತು, ನೋಡೇ ಬಿಡೋಣ.
ಕ್ರೇಜಿ ಕಣೋ ನೀನು. ಸೊ ಇಲ್ಲಿ ಏನೇ ದೋಸೆ ಗೀಸೆ ಏನೇ ಮಾಡೋಂಗಿದ್ರು ಕೂಡ ನಮ್ಮ ಮನೇಲಿ ಹೆಂಗೆ ಮಾಡ್ತಾರೆ ಅದೇ ರೀತಿ ದಾವಣಗೆರೆ benne dose ಏನೇ ಮಾಡಿದ್ರು ಕೂಡ ಒಲೆಲೇ ಮಾಡ್ತಾರೆ ಇಲ್ಲಿ. ಇಟ್ಕೊತೀನಿ ಮಗ. ಸೊ ಅಂದರೆ ನಮ್ಮ ಮನೇಲಿ ಹೆಂಗೆ ಮಾಡ್ತಾರೆ, ಒಲೆ ಸೌದೆ ಅಂದರೆ ಸೌದೆ ಹಾಕಿ ಒಲೆಲೇ ಮಾಡ್ತಾರೆ. ಏನೋ ಒಂಥರ ಮನೆಯಲ್ಲಿ ಊಟ ಮಾಡೋ ಥರ ಆಗುತ್ತೆ ಅಂತ ಅನಿಸುತ್ತೆ. ಫಸ್ಟ್ ಬರಲಿ, ಮತ್ತೆ ಡಿಸೈಡ್ ಮಾಡೋಣ. ಅಣ್ಣ ದೋಸೆ ಇವಾಗ ಹಾಕಕ್ಕೆ ಶುರು ಮಾಡ್ತಾ ಇದ್ದಾರೆ.
ನಮ್ಮ ಲೈಫಲ್ಲಿ ನಾನಂತೂ ತುಂಬ ಸ್ಕ್ಯಾಮ್ ಮಾಡಿಬಿಟ್ಟಿದ್ದೀನಿ.
ಹಾಂ
ಬಟ್ ಹೆಂಗೆ ಅಂದರೆ ಆ ಥರ ದೊಡ್ಡ ಸ್ಕ್ಯಾಮ್ ಅಲ್ಲ.
ಹಾಂ
ದೋಸೆ ತಿನ್ನಕ್ಕೆ ಹೋಗ್ತಿದ್ದೆ, ಮೂರು ತಿಂದಿದ್ದೆ, ಎರಡಕ್ಕೆ ಮಾತ್ರ ದುಡ್ಡು ಕೊಟ್ಟು ವಾಪಸ್ ಬರ್ತಿದ್ದೆ.
ಅಣ್ಣ ದೋಸೆ ಇವಾಗ ಹಾಕ್ತಿದ್ದಾರೆ.
ನಾ ಇಲ್ಲಿ ಚಿಕ್ಕ ಹುಡುಗರಿದ್ದ ಗೊತ್ತಾ, ಚಾಕ್ಲೇಟ್ ಡಬ್ಬಲ್ಲಿ ಇರುತ್ತಲ್ಲ, ಅವ್ರ ಆ ಕಡೆ ತಿರ್ಕೊಂಡು ನಾನು ಒಂದು ಒಂದು ಇಡೀ ಚಾಕ್ಲೇಟ್ನೆಲ್ಲ ತಗೊಂಡು ಜೋಬಲ್ಲಿ ಇಟ್ಕೊಂಡಿದ್ದೆ.
ಹಾಂ, ಇವಾಗ ನೋಡಿ ಅವರು ಈಗ ಪೂರ್ತಿ ಬೆಣ್ಣೆ ಹಾಕ್ತಿದ್ದಾರೆ. ಎಷ್ಟು ಬೆಣ್ಣೆ ಹಾಕ್ತಾರೆ ಅಂದರೆ ಪೂರ್ತಿ ರಿಚ್ ಆಗಿ ಹಾಕ್ತಾರೆ ನೋಡಿ. ಬೆಣ್ಣೆನ ಹೆಂಗೆ ಹಾಕ್ತಿದ್ದಾರೆ ಅಂತೇಳಿ. ಈ ಥರ ಇಲ್ಲಿ ಪಿ ಜಿಲೆಲ್ಲ ಬೆಣ್ಣೆ ಎಲ್ಲ ಎಣ್ಣೆನೇ ಸರಿ ಹಾಕಲ್ಲ. ಸೊ ಅದಕ್ಕೆ ದಾವಣಗೆರೆ ದೋಸೆ ಅಂದರೆ ಬೆಣ್ಣೆನೇ ರಿಚ್ ಆಗಿ ತುಂಬ ಹಾಕ್ತಾರೆ. ಇನ್ನು ವಾಪಸ್ ಒಂದು ಇನ್ನೊಂದು ಎರಡು ರೌಂಡ್ ಹಾಕ್ತಾನೆ ಅಣ್ಣನೇ. ಬನ್ನಿ ಒಳ್ಳೆ ಕೂತ್ಕೊಳ್ಳೋಣ ಮತ್ತೆ ಆರಾಮಾಗಿ ಮಾತಾಡೋಣ.
ಹಾಂ, ಸೊ ಈಗಲೂ ಮಾಡೋಣ ಹಂಗೆ.
ಭಯ್ಯ ಓಕೆ ಭಯ್ಯ?
ಆಲೂ ಮ್ಯಾಶ್ ಪೊಟ್ಯಾಟೊ.
ಆಲೂ ಆಲೂ ಓಕೆ.
ಇದು ಆಲೂಗಡ್ಡೆ ಪಲ್ಯ, ನಮ್ಮ ಮನೇಲೆ ಮಾಡ್ತಾರಲ್ಲ ಅದೇ ಆಲೂಗಡ್ಡೆ ಪಲ್ಯ. ಕಾಯಿ ಚಟ್ನಿ, ಇದು ಕಾಯಿ ಚಟ್ನಿನೇ ಅಲ್ಲ. ಆಲೂಗಡ್ಡೆ ಪಲ್ಯ ನೋಡೋಕೆ ಏನೊಂಥರ ಬೇರೆ ಥರ ಇತ್ತು, ವೈಟಾಗಿ. ನಾನು ಯಾವತ್ತೂ ದಾವಣಗೆರೆ ಬೆಣ್ಣೆ ದೋಸೆನ ತಿಂದಿಲ್ಲ, ಹಂಗಾಗಿ ಅಲ್ಲಿ ನನ್ನ ಫ್ರೆಂಡ್ಸ್ಗಳೆಲ್ಲ ತಿಂದಿದ್ದಾರೆ, ನಾ ತಿಂದಿಲ್ಲ. ಸೊ ನೋಡೋಣ ಹೇಗಿರುತ್ತೆ ಅಂತೇಳಿ. ಆಹಾ, ಘಮ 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 ಬರ್ತಿದ್ದೆ ರೀ, ಫುಲ್ ಬೆಣ್ಣೆ ಸ್ಮೆಲ್ ಇಲ್ಲಿಗೆ ಹೊಡಿತಿದೆ. ಮಗ ನಿನಗೆ ಫಸ್ಟ್ ಪ್ಲೇಟ್,
thanks ಮಚ್ಚ.
ಮಗ ಸೆಕೆಂಡ್ ಪ್ಲೇಟ್ ನಿನಗೇನೆ.
ನಮಗ
ನಿನ್ನ ಇಲ್ಲಿ ವಿಡಿಯೋ ಮಾಡೋಕ್ಕೆ ಕರ್ಕೊಂಬಂದಿದ್ದು, ಸರ್ವ್ ಮಾಡಕ್ಕಂತಲ್ಲ, ಓಕೆನಾ?
ಇರ್ಲಿ ಬಿಡ, ಸರ್ವ್ ಮಾಡ್ಲಿಲ್ಲ.
ಮಚ್ಚ ಮಚ್ಚ ಸ್ಮೆಲ್ಲೇ ಇಲ್ಲ ಗುರು.
ಇಲ್ಲಿ ಸರ್ ನಾವೇ ಮಾಡ್ಬೇಕಲ್ಲ.
ಹ್ಞೂ ಐತೆ.
ನಿಜ ನಿಜ, ಒಂದು ಆ ಸ್ಮೆಲ್ ಹೊಡಿತಾ ಇದೆಯಲ್ಲ ಬಾಯಿಗೆ.
ಬಟ್ ಅದು ದೋಸೆ ಒಂದು ಹಾರ್ಡಾಗಿದೆ, ಸ್ವಲ್ಪ ಸಾಫ್ಟ್ ಆಗಿಲ್ಲ.
ಕ್ರಿಸ್ಪಿಯಾಗಿ ಹಿಂಗೆ ಇರುತ್ತೆ, ಹಿಂಗೆ ಇರ್ಬೇಕು ಕ್ರಿಸ್ಪಿಯಾಗಿ.
ಆ ಈ ಥರ ಇರ್ಬಾರ್ದು, ಇಷ್ಟೊಂದು ಹಾರ್ಡಾಗಿರ್ಬಾರ್ದು. ಬೆಂಗಳೂರಿಗೆ ಬಾ ಬ್ರೋ, ತೋರಿಸ್ತೀನಿ.
ಆಲೂ ಚಟ್ನಿ ಕೊಟ್ಟಿದ್ದಾರೆ, ಸಾರಿ ಹಾಂ ಆಲೂಗಡ್ಡೆ ಪಲ್ಯ ಕೊಟ್ಟಿದ್ದಾರೆ, ಒಂದು ಕಾಯಿ ಚಟ್ನಿ ಮತ್ತು ಎರಡು ದೋಸೆ.
ಆಲೂಗೆಡ್ಡೆ ಪಲ್ಯ
ಒನ್ ಟ್ವೆಂಟಿ ರುಪೀಸ್ ಆಯಿತಾ. ಆ ದೋಸೆ ಸ್ವಲ್ಪ ಫುಲ್ ಕ್ರಿಸ್ಪಿಯಾಗಿ ಏನೋ ಒಂಥರ ಗರಿ ಗರಿಯಾಗಿದೆ ಒಳಗಡೆ.
ಸ್ಮೆಲ್ಲೇ ಸಖತ್ತಾಗೈತೆ.
ಏಯ್, ನಾನು ಹಾರ್ಡಾಗಿದೆ ಅಂತಂದ್ರೆ ಹಿಂಗೆ ಗರಿ ಗರಿ ಅಂತ ಇದ್ದೇನೆ.
ಅದೇ ಗರಿ ಗರಿ ಅಂದರೆ ಆಡಲ್ಲ ಬ್ರೋ. ಫಸ್ಟ್
ಗರಿ ಅಂತ ಅಂದರೆ ಬೇರೆ ಥರ ಅದು.
ಕ್ರಿಸ್ಪಿ ಕ್ರಿಸ್ಪಿ ದೋಸೆ ಆಗಿದೆ.
ಓಕೆ ಓಕೆ ಫಸ್ಟ್ ಒಂದು ಟೇಸ್ಟ್ ನೋಡ್ತೀನಿ ಮಗ.
ಮಾಡು ಮಾಡು.
ಇಲ್ಲ, ನನಗೆ ಮನೆ ಊಟ ಮಾಡೋದೆ, ಪಿ ಜಿ ಊಟ ತಿಂದು ತಿಂದು ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಏನೋ ಒಂಥರ ಮನೆಯಲ್ಲಿ ಮನೆ ಲಕ್ಷಣ ಕಾಣ್ತಿದೆ ಬ್ರೋ, ನಿಜವಾಗ್ಲು.
ಬಟ್ ಒಂದು ಬಟರ್ ಫ್ಲೇವರ್ ಜಾಸ್ತಿ ಬರ್ತಿದೆ.
ಹೌದೌದು,
ಅದಕ್ಕೆ benne dose ಅನ್ನೋದು. ಯಾಕು
ಇಲ್ಲಿ ಕೆಲಸ ಮಾಡೋರಿಗೆ ಕನ್ನಡ ಬರಲ್ಲ ಅಂತ ಅನ್ನೋದು ಬಿಟ್ಟರೆ ಟೇಸ್ಟ್ ಕೂಡ ಸುಮಾರಕ್ಕೆ ಎಲ್ಲ ಒಂದೇ ಥರ ಇದೆ. ಎರಡು ದಪ್ಪ ದೋಸೆ ಕೊಡ್ತಾರೆ, ಸುಮಾರಕ್ಕೆ ಹೊಟ್ಟೆ ತುಂಬುತ್ತೆ, ಪರವಾಗಿಲ್ಲ ತುಂಬುತ್ತೆ, ಒಂದು ರೇಂಜಿಗೆ ಹೊಟ್ಟೆ ತುಂಬುತ್ತೆ.
ಏನೋ ಒಂದು ಗೊತ್ತಾಗ್ತಿದೆ ಅಂದರೆ ಚಟ್ನಿ ಸ್ವಲ್ಪ ಚೆನ್ನಾಗಿದೆ, ಬಟರ್ ಚೆನ್ನಾಗೇ ಹಾಕಿದ್ದಾನೆ ಜಾಸ್ತಿ. ಹ್ಞೂ ಅಷ್ಟೇ, ಓಕೆ ಅಷ್ಟೇ. ದೋಸೆ ಅಂತ ಸೂಪರ್ ಆಗೇನಿಲ್ಲ, ನಾರ್ಮಲ್.
ಓಕೆ,
ನನ್ನ ಮಗನ ಅದೆಲ್ಲಿ ಅದೆಲ್ಲಿ ಸೂಪರ್ ಆಗೈತೆ ಅನ್ಸ ಕರ್ಕೊಂಡೋಗಿ ತಿನ್ನಿಸ್ಬೇಕಲ್ಲ ಇವ್ನಿಗೆ. ತಿನ್ನಿಸ್ಲಾ ನಮ್ಗೆ ಅದು ಹೆಂಗೆ ನಿನ್ನೆಂತ ಟೇಸ್ಟ್ ಹಿಡಿತಾ ನೋಡ್ತೀರಿ.
ಬಾ ಹೋಗೋಣ ಹೋಗೋಣ ಬಾ, ತಿನ್ನಿಸ್ತೀನಿ.
ಹೋದ ತಿಂಗಳು ಬೆಂಗಳೂರಿಗೆ ಹೋಗಿದ್ದೆ, ಒಂದು ಹೋಟೆಲ್ಲಿ ದೋಸೆ ತಿಂದ್ಬಿಟ್ಟು ದಿನ ಬೆಳಗ್ಗೆ ತಿಂಡಿಗೆ ದೋಸೆನೇ ತಿಂತಿದ್ದೆ, benne dose ನಾನು.
ಅದು ಅದು ಬೆಣ್ಣೆ ದೋಸೆನಾ?
ಹಾಂ, ಸಖತ್ತಾಗಿತ್ತು. ಆ ಹೋಟೆಲ್ ಹೆಸರು ದಾವಣಗೆರೆ benne dose ಅಂತಾನೆ.
ಕರ್ನಾಟಕ ಸ್ಟೈಲಲ್ಲಿ ಇದೆ, ಹಾಗಾಗಿ ಮನೆ ಊಟ ಮಾಡ್ದ ರೀತಿಯಾಗಿ ಒಂದು ಅನುಭವ ಆಗಿದೆ.
ಅದು ಆಗ್ತಾನೆ ಇಲ್ಲ ನಂಗೆ ಯಾಕೋ. ಅದೇ ಅವಾಗಲೇ ಹೇಳದ್ನಲ್ಲ, ಬೋರ್ಡಿಗೆ ಮಾತ್ರಕ್ಕೆ ದಾವಣಗೆರೆ benne dose ಆಗಲ್ಲ.
ಅದು ನಮ್ಮ ರೆಸ್ಟೋರೆಂಟಲ್ಲಿ ಅಲ್ಲ.
ನಂಗೆ ಅದು ದೋಸೆ ಮುರಿದ್ರೂ ರೊಟ್ಟಿ ಥರ ಫೀಲ್ ಆಗ್ತಿತ್ತು. ಕ್ರಿಸ್ಪಿನೆಸ್ ಅಂದರೆ ಒಂಥರ ಇರುತ್ತೆ, ಇದು ಕ್ರಿಸ್ಪಿ ಅಲ್ಲ, ಹಾರ್ಡ್ನೆಸ್ ಇದು. ಓಕೆನಾ? ಇದು ರೆಕಾರ್ಡ್ ಆಯ್ತಾ?
ಇಲ್ಲ ಇಲ್ಲ, ನೀನು ನಾನು ಕಟ್ ಮಾಡಿ ಬಿಸಾಕ್ತೀನಿ, ಹೇಳಪ್ಪ ನೀನು.
ಕಟ್ಟೆಲ್ಲ ಮಾಡೋಕೋಬೇಡ ಬ್ರೋ, ಅದೆಲ್ಲ ಹಂಗೆ ಇರಬೇಕು, ಫ್ಲೋ ಅಲ್ಲೇ ಇರಬೇಕು ಅವೆಲ್ಲ ಅವಾಗ್ಲೇ.
ಸರಿ,
ಓಕೆನಾ? ಸಾಕು, ನಾನು ಹೇಳ್ಬೇ ಹೇಳ್ಬೇಕಂದ್ರೆ ಅದು ಮರ್ತೋದೆ, ಕಟ್ ಮಾಡೋದು ನಾನು ಮರ್ತೋದೆ ಬ್ರೋ.
ನಾನು ಮಾಡ್ತೀನಿ ಅದಪ್ಪ,
ಅದು ಏನು ಮಾತಾಡಬೇಕು ಅಂತಿದ್ದಾನೆ ನಾನು ಮರ್ತೋಯ್ತು.
ನನ್ಗೆ ಗೊತ್ತಾಯ್ತು ನೀನು ಏನಕ್ಕೆ ಮಾಡ್ತಿದ್ಯಾ ಅಂತೇಳಿ.
ಈಗ ಏನು ಅಂತ ನನಗೆ ಗೊತ್ತಾಯ್ತು, ನನಗೆ ಈ ಕಡೆ ಏನಕ್ಕೆ ಕ್ಯಾಮ್ರಾ ತಿರುಗಿಸಿದ್ಯಾ ಅಂತ. ಓಕೆ, ಬೆಳಗ್ಗೆ ಬೆಳಗ್ಗೆನೆ ಹನ್ನೆರಡು ಗಂಟೆ ಇನ್ನೂ ಎದ್ದೇ ಇರಲಿಲ್ಲ, ಎಬ್ರಿಸ್ಕೊಂಬಂದ್ಬಿಟ್ರು. ಏನೋ ದೋಸೆ ತಿನ್ನೋಕೆ ಹೋಗೋಣ ಅಂತ ಒಂಥರ ಹುಮ್ಮಸ್ಸಿತ್ತು. ಬಟ್ ಇಲ್ಲಿ ಬಂದಮೇಲೆ ನೋಡಿದ್ರೆ ಕಥೆನೇ ಉಲ್ಟಾ ಆಗೋಯ್ತು ನನಗೆ ಯಾಕೋ.
ನಿನಗೆ ಬೆಣ್ಣೆ ಯಾಕೆ ಜಾಸ್ತಿ ಹಾಕಿರೋದು ಎಫೆಕ್ಟ್ ಜಾಸ್ತಿ ಆಗಿದೆ.
ಬರೀ ಬೆಣ್ಣೆ ಅಷ್ಟೇ ಗೊತ್ತಾಗಿದ್ದಲ್ಲಿ, ಬೇರೆ ಏನೂ ಗೊತ್ತೇ ಆಗಿಲ್ಲ.
ನಾನು ನಮ್ಮ ಮನೆ ದೋಸೆ ಬಿಟ್ಟರೆ ನಾನು ದೋಸೆಗಳು ಏನು ದೋಸೆಗಳು ತಿಂದಿರೋದೇ ಕಮ್ಮಿ. ಒಂದು ಆನಿಯನ್ ದೋಸೆ ಅಂತೆ, ಇನ್ನೊಂದು ಮಸಾಲೆ ದೋಸೆ ಅಂತ ಬಿಟ್ಟರೆ ಯಾವ ದೋಸೆ ಕೂಡ ತಿಂದಿಲ್ಲ. ಸೊ ಇವಾಗ ತಿಂತಿರೋದು benne dose ಮತ್ತು ಇದೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈರುಳ್ಳಿ ದೋಸೆ, ಓಕೆನಾ. ಸೊ ಸೌತ್ ಇಂಡಿಯಾದಲ್ಲಿ ಒಂದು ಅಥೆಂಟಿಕ್ ದೋಸೆ ಏನಾರು ಇದ್ದರೆ ನಮ್ಮ ಕರ್ನಾಟಕದ ದಾವಣಗೆರೆ. ಒಂದ್ಸತಿ ಇಂಟರ್ನ್ಯಾಷನಲ್ ಫುಡ್ ಬ್ಲಾಗರ್ ಬಂದುಬಿಟ್ಟು ಹೇಳ್ತಾನೆ, ಕೊಟ್ಟೇಶ್ವರ Kottureshwara Davangere ದೋಸೆನ ಇಡೀ ಸೌತ್ ಇಂಡಿಯಾದಲ್ಲಿ one of the best dosa ಅಂತ ಹೇಳ್ತಾರೆ.
ಕೊಟ್ಟೂರೇಶ್ವರ
ಸೊ ಅದೇ ಬ್ರ್ಯಾಂಚ್ ಇಲ್ಲೂ ಓಪನ್ ಆಗಿರೋದು ಆ್ಯಕ್ಚುಲಿ. ಆದರೆ ಆ ಒಂದು ಫ್ಲೇವರ್ ಒಂದು ಟ್ವೆಂಟಿ ಪರ್ಸೆಂಟ್ ಕಮ್ಮಿ ಆಗಿರ್ಬೋದು, ಓಕೆನಾ.
ಆ ಕರ್ನಾಟಕದಿಂದ ಇಲ್ಲಿಗೆ ಬಂದು ಟ್ರೈ ಮಾಡೋ ಅಂತಾರೆ ಯಾರು ಇಲ್ಲ ಬೇಡ.
ಅದೇ ಸೊ ಅಂದರೆ ಇಲ್ಲೇ ಎಲ್ಲ ಲೋಕಲ್ ಅವರು ಇದ್ದರೆ ನಿಮಗೇನಾದರೂ ಮನೆ ಊಟ ಅಥವಾ ಅಂದರೆ ಈ ಸರೌಂಡಿಂಗಲ್ಲಿ ಯಾರು ಈಗ ಇಲ್ಲಿ ಏನಂದರೆ ತುಂಬ ಜನ ಓದಕ್ಕೆ ಬರ್ತಾರಲ್ಲ, ಸೊ ಹಾಗಾಗಿ ಇಲ್ಲಿಗೆ ಬರ್ಬೋದು. ಪಿ ಜಿ ಊಟ ತಿಂದು ತಿಂದು ಬೇಜಾರಾಗಬೇಕು.
ಆಮೇಲೆ ಜಾಗ ಏನಾರ ಗೊತ್ತಾಗ್ಲಿಲ್ಲ ಅಂದರೆ ನಮಗೆ ಒಂದು ಮೆಸೇಜ್ ಮಾಡಿ, ನಾವೇ ಕರ್ಕೊಂಡೋಗಿ ಬರ್ತೀವಿ. ಎಸ್ಪೆಷಲಿ ಅದು ಹುಡುಗಿರಿಗೆ ಮಾತ್ರ, ಹುಡುಗರಿಗಲ್ಲ. ಓಕೆನಾ? Please correct.
ಗಟ್ಟಿ ಚಟ್ನಿ ಕೊಟ್ಟ ನೋಡಿ ಈಗ.
ದೋಸೆ ಬಂತು, ಬಾ ದೋಸೆ ತಿನ್ನೋಣ.
ಇದ್ಯಾವುದು ಈರುಳ್ಳಿ ದೋಸೆನಾ?
ಈರುಳ್ಳಿ, ಹಾಂ ಈರುಳ್ಳಿ ಕಾಣ್ತಾ ಇದೆ.
ಇದ್ರಲ್ಲಿ ಇದ್ರಲ್ಲೂ ಈರುಳ್ಳಿ ಐತೆ ಕಣೋ.
ಮತ್ತೆ ನಮಗೆ ಯಾಕೆ ಹಾಕಿಲ್ಲ?
ಅವಾಗ್ಲೂ ಇತ್ತು, ನಿನಗೆ ಗೊತ್ತಾಗಿಲ್ಲ ಅಷ್ಟೇ. ಅವಾಗ್ಲೂ ಇತ್ತು, ನಿನಗೆ ಗೊತ್ತಾಗಿಲ್ಲ ಅಷ್ಟೇ. ನೋಡಿದ್ರೆ ಈರುಳ್ಳಿ
ಒಂದು ಇಲ್ಲಿ ಏನು ಅಂತಂದ್ರೆ benne dose ಇದರಲ್ಲಿ ಆನಿಯನ್ ದೋಸೆಲಿ ನಮ್ಮ ಸ ಅದೇ ಅಲ್ಲಿ ಕಡೆ ನಾವಿರೋದು ಸೈಡಲ್ಲಿ ಆನಿಯನ್ಸ್ ಎಲ್ಲ ಬರೀ ಮೇಲ್ಗಡೆ ಹಾಕ್ಬಿಟ್ಟು ಫ್ರೈ ಮಾಡ್ತಾರೆ. ಬಟ್ ಇದರಲ್ಲಿ ಕರ್ನಾಟಕದಲ್ಲಿ ಹೆಂಗೆ ಮಾಡಿದ್ರೆ ಹಂಗೆ ಇದೆ, ಒಳಗಡೆ ಹಾಕಿದ್ದಾರೆ, ಸ್ವಲ್ಪ ಚೆನ್ನಾಗಿದೆ, ನೋಡೋಣ ಟೇಸ್ಟ್.
ಹ್ಞೂ ಅದು ಕರೆಕ್ಟ್ ಬ್ರೋ. ಅವನೇನೋ ಬ್ಲೆಂಡ್ ಮಾಡಿದ್ದಾರೆ ಆ್ಯಕ್ಚುಲಿ.
ಹಾಂ, ಒಳಗಡೆ ದೋಸೆ ಒಳಗಡೆ ಹಿಟ್ಟು ಒಳಗಡೆ
ಚೆನ್ನಾಗಿ ರೋಸ್ಟ್ ಆಗಿದೆ.
ಮಗ ಹಾನೆಸ್ಟಾಗಿ ರಿವ್ಯೂ ಕೊಡ ಆಯ್ತಾ?
ಇದು ಓಕೆ ಮಚ್ಚ, ಆನಿಯನ್ ದೋಸೆ ಓಕೆ.
ನೀನು
ನಮ್ಮದು ಟಿಪ್ಟೂರ್ ಅಂತ
ತಿಪಟೂರು, ತುಮಕೂರಲ್ಲ?
ಮರ್ತೋಗಿದ್ಯಾ?
ಕಲ್ಕತ್ತಾ ರೋಡು.
ಅಲ್ಲ ಬ್ರೋ, ಇಷ್ಟು ದಿನದಿಂದ ನಮ್ಮ ಜೊತೆ ಇದೆಯಾ? ಮ್ಯಾಕ್ಸಿಮಮ್ ಒಂದು ವರ್ಷದಿಂದ ಇದೆಯಾ? ನಮ್ಮ ಊರ ಹೆಸರು ಗೊತ್ತಿಲ್ಲ.
ಅದನ್ನೇ ನಮ್ಗೆ ಹೆಸರುಗಳೇ ಕರೆಕ್ಟಾಗಿ ಗೊತ್ತಿಲ್ಲ. ಒಬ್ಬನ ಹೆಸರು ಬಿಟ್ರೆ ಮನೋಜ್, ಮೊನ್ನೆ ವಿಡಿಯೋದಲ್ಲಿ ಮನೋಜಿಗೆ ಚಂದನ್ ಗೌಡ ಅಂತದು.
ಮನೋಜ್, ಹಾ ಮನೋಜನ್ ಚಂದನ್ ಅಂತ ಹೇಳಿದ್ಯಾ?
ಹಾ,
ಏನೋ ಕನ್ಫ್ಯೂಷನ್ ಆಗೋಯ್ತು ಮಾರಾಯ, ಗೊತ್ತಾಗ್ತಿಲ್ಲ.
ಕನ್ಫ್ಯೂಸ್.
ಆ್ಯಕ್ಚುಲಿ ಕನ್ಫ್ಯೂಷನ್ ಅಲ್ಲ, ಆ ವ್ಲಾಗ್ ಮಾಡೋ ಒಂದು ಬರದಲ್ಲಿ ಮನೋಜ್ ಹೇಳೋ ಬದಲು ಚಂದನ್ ಹೇಳ್ಬಿಟ್ಟೆ.
ಅದಕ್ಕೆ ಈ ಸರಿ ಅದಕ್ಕೆ ಮೊದಲಿಂದ ನಿನಗೆ ಹೇಳ್ಕೊಂಡ್ ಬಂದಿದ್ದೀನಿ, ನನ್ನ ಹೆಸರು ಪವನ್ ಅಂತ, ಪವನ್ ಅಂತಾನೆ ಹೇಳು ಅಂತ.
ವಿಡಿಯೋ ಇಷ್ಟ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ, ಕನ್ನಡಿಗರನ್ನ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಮಗ ಒಂದ್ಸರಿ ಬಾಯ್ ಹೇಳ್ಮಾಡುವಾಗ, ಬಾಯ್ ಬಾಯ್ ಮಗ, ಬಾಯ್, ಹೋಗಿ ಬಾ.
ಬಾಯ್, ಹೋಗ್ಬಾ, ನಾನು ಬರ್ತೀನಿ ಜೊತೆಗೆ, ಓಕೆನಾ?